ಪ್ರೀತಿಯ ವಿಚಾರಕ್ಕೆ ಯುವತಿಯನ್ನ ಹತ್ಯೆಗೈದಿರುವ ಶಂಕೆ. 3 ತಿಂಗಳ ಹಿಂದೆ ಬಾಡಿಗೆಗೆ ಬಂದಿದ್ದ ಯುವತಿ ಕಳೆದ 2 ದಿನಗಳಿಂದ ಮನೆಯಿಂದ ಕೆಟ್ಟ ವಾಸನೆ ಅಂತ ಪೊಲೀಸರಿಗೆ ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಈ ಮನೆಗೆ ವಾಸಕ್ಕೆ ಬಂದು ತುಂಬಾ ದಿನಗಳೇನೋ ಆಗಿಲ್ಲ, 3 ತಿಂಗಳ ಹಿಂದೆ ಈ ಯುವತಿ ಬಾಡಿಗೆಗೆ ಬಂದಿರ್ತಾರೆ. ಕಳೆದ 2 ದಿನಗಳಿಂದ ಮನೆಯಿಂದ ಕೆಟ್ಟ ವಾಸನೆ ಬರ್ತಾ ಇರತ್ತೆ. ಸ್ಥಳೀಯರು ಆಗ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಮೃತ ಯುವತಿ ಹೊರ ರಾಜ್ಯದವರು ಅನ್ನೋದು ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ. ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಸ್ಥಳೀಯರು. 3 ತಿಂಗಳ ಹಿಂದೆ ವಾಸಕ್ಕೆ ಬಂದಿದ್ರು ಯುವತಿ. ಪ್ರೀತಿಯ ವಿಷಯಕ್ಕೆ ಕೊಲೆಯಾಗಿರುವ ಶಂಕೆ ವ್ಯಕ್ತ ಆಗ್ತಾ ಇದೆ. ಕೆಟ್ಟ ವಾಸನೆ ಬರುವಾಗ ಪೊಲೀಸರಿಗೆ ಮಾಹಿತಿ ಕಳಿಸಿದ್ದಾರೆ ಸ್ಥಳೀಯರು. ಪೊಲೀಸರು ಮೊಬೈಲ್ನಲ್ಲಿ ಏನೋ ಚೆಕ್ ಮಾಡ್ತಿದ್ದಾರೆ. I think photo identification ಏನಾದ್ರೂ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸ್ಥಳೀಯರಿಗೆ ಕೇಳ್ತಾ ಇದ್ದಾರೆ, ಇವರೇನಾ ಇವರೇನಾ ಅಂತ. ಕೊಲೆ ಮಾಡಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇರಿಸಲಾಗಿತ್ತು. 10-15 ದಿನಗಳ ಹಿಂದೆ ಈ ಘಟನೆ ನಡೆದಿರೋ ಸಾಧ್ಯತೆ ಇದ್ದು, ಕೆಟ್ಟ ವಾಸನೆ ಬರೋದಕ್ಕೆ ಶುರುವಾಗುತ್ತೆ. ಆಗ ಸ್ಥಳೀಯರು ಅನುಮಾನ ವ್ಯಕ್ತಪಡಿಸಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ.
ಅಷ್ಟೇ. ಅವರು ಒಬ್ಬರು ಇನ್ಚಾರ್ಜ್ ಇದ್ದರು, ಅವ್ರು ಮಾತ್ರ ದುಡ್ಡು ಇಸ್ಕೊಳ್ಳೋರು, ಅವರೇ ಬಾಡಿಗೆ ಗಿಡಿಗೆ ಇಸ್ಕೊಳ್ಳೋರು. ಓನರ್ ಇಲ್ಲಿ ಬರ್ತಾ ಇರಲಿಲ್ಲ. ಆ ಓನರ್ ಯಾರು ಅಂತಲೇ ಗೊತ್ತಿಲ್ಲ ಇಲ್ಲಿ. ಅವ್ರು ಯಾರೋ ಕುಮಾರ ಪಾರ್ಕಲ್ಲಿ ಇದ್ದಾರೆ ಅಂತ ಅವ್ರು ಹೇಳೋರು ಅಷ್ಟೇ. ಕುಮಾರ ಪಾರ್ಕಲ್ಲಿ ಎಲ್ಲಿ ಏನು ಏನು ಗೊತ್ತಿಲ್ಲ. ಮೇಂಟೆನೆನ್ಸ್ ಮಾಡೋರು ಮಾತ್ರ ಅವರೇ ಇಸ್ಕೊಳ್ಳೋರು, ಅಡ್ವಾನ್ಸ್ ಅವರೇ ಇಸ್ಕೊಳ್ಳೋರು, ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದು ಅವರೇ. ಅದಾದಮೇಲೆ ಇಬ್ಬರು ತಮಿಳ್ನವ್ರು ಬಂದರು. ಅವರು ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಇವ್ರು ಬಂದಿರೋದು. ಇವಾಗ ಇದಾದ ಬಂದಿರೋದು ಯಾರು ಅಂತ ಇಲ್ಲೇ ಒಬ್ರು ಇದ್ದಾರೆ, ಪ್ರಕಾಶ್ ಅಂದ್ಬಿಟ್ಟಿದ್ದಾರೆ, ಅವರೇ ಮೇಂಟೆನೆನ್ಸ್ ಮಾಡೋದು.
ಮೇಂಟೈನ್ ಯಾರು ಮಾಡ್ತಾ ಇದ್ದಾರೆ ಸರ್? ಯಾರು ವಾಸವಿದ್ರು ಏನು ಗೊತ್ತಾ? ಆ ಫಸ್ಟ್ ಫ್ಲೋರಲ್ಲಿ ಆ ಯುವತಿ ಯಾರು?
ಅವ್ರು ಯಾರು ಇವಾಗ ಹೊಸ್ದಾಗಿ ಬಂದಿರೋದು 2-3 ತಿಂಗಳಾಗಿದೆ, ನಾವು ಅಬ್ಸರ್ವ್ ಮಾಡಿಲ್ಲ ಅವ್ರನ್ನೆಲ್ಲ. ಈಗ ಒಂದು 2 ತಿಂಗಳ 3 ತಿಂಗಳಾಗಿದೆ ಬಂದೆ ಅಷ್ಟೇ ಅವರು. ಅದು 2 ತಿಂಗಳನ್ನ ಬಾಡಿಗೆ ಕಟ್ಟಿದಾರಂತೆ, ಇನ್ನು ಈ ತಿಂಗಳು ಬಾಡಿಗೆ ಕಟ್ಟಿಲ್ವಂತೆ.
ಯಾರು ಗಂಡ ಹೆಂಡತಿ ಏನಾದ್ರು ಇದ್ರ ಏನು ಸರ್?
ಇಲ್ಲ, ಅವೆಲ್ಲ ಗೊತ್ತಿಲ್ಲ ಸರ್, ಅವೆಲ್ಲ ನೋಡಿಲ್ಲ ನಾವು. ನಾವು ಯಾಕೆಂದರೆ ಒಳಗಡೆ ಯಾರಿದ್ದಾರೆ ಏನು ಅಂತ ಗೊತ್ತಾಗಲ್ಲ ನಮಗೆ, ನಾವು ಒಳಗಡೆ ಹೋಗೋದಿಲ್ಲ. ಅಲ್ಲಿ ಹಳಬರು ಯಾರಿದ್ದಾರೆ ಅವ್ರು ಮಾತ್ರ ಗೊತ್ತು ನಮಗೆ, ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ.
ಇವ್ರು ಹೊಸ್ದಾಗಿ 3 ತಿಂಗಳ ಹಿಂದೆ ಬಂದಿರೋ, ಅವ್ರ ಹೆಸರು ಏನಾದ್ರು ಗೊತ್ತಾ ಸರ್?
3 ತಿಂಗಳಿಂದ ಬಂದಿರೋದು ಅವರು. ಗೊತ್ತಿಲ್ಲ, ಗೊತ್ತಿಲ್ಲ ಸರ್. ಮುಸ್ಲಿಮ್ಸ್ ಅವರಂತೆ, ನಮಗೆ ಗೊತ್ತಿಲ್ಲ ಅವ್ರು ಹೆಸ್ರು ಗಿಸ್ರು ಏನೋ ಗೊತ್ತಿಲ್ಲ ಸರ್.
ಸುಮ್ಮನೆ ಹೆಸರು ಗೊತ್ತಿದೆ, ಗೊತ್ತಿದ್ರೆ ಹೇಳ್ಬೋದು, ಗೊತ್ತಿಲ್ಲದ್ರೆ ಏನಲ್ಲ. ಅವ್ರನ್ನ ನಾವು ನೋಡೇ ಇಲ್ಲ ಇವತ್ತಿನವರೆಗೂ. ನಾವೇನು ಬೆಳಿಗ್ಗೆ ಎದ್ದು ಬರ್ತೀವಿ, ಗಾಡಿ ಎತ್ಕೊಂಡು ಆಚೆ ಹೋದರೆ ಮಧ್ಯಾಹ್ನ ಬಂದು ನಿಲ್ಸಿದ್ರೆ ಮುಗೀತು, ತಿರ್ಗಾ ಈಚೆ ಬರೋಲ್ಲ ನಾವು. ಇವಾಗ ಇನ್ಫಾರ್ಮೇಷನ್ ಗೊತ್ತಾಗಿದ್ದಕ್ಕೆ ನಾವು ಬಂದು ನಿಂತ್ಕೊಂಡಿದ್ದೆ ಅಂಗಡಿ ತೆಗಿ ಕ್ಯಾಮ್ರಾಗೋಸ್ಕರ ಬಂದಿದ್ದೀವಿ. ಇವಾಗ ಕ್ಯಾಮ್ರಾ ನೋಡಬೇಕು ಅಂದರೆ ಅದಕ್ಕೆ ಅದು ಬಂದು ನೋಡಿ ಅಂದ್ಬಿಟ್ಟು ಕ್ಯಾಮ್ರಾ ತೆಗಿ ತೋರ್ಸೋಣ ಅಂದ್ಬಿಟ್ಟು ಬಂದಿದ್ದೆ. ಇನ್ನೂ ಯಾರು ಏನು ಚೆಕ್ ಮಾಡಿಲ್ಲ, ನೋಡೋಣ.
ನೀವು ಅದೇ ಮನೆಯಲ್ಲಿ ಇದ್ರಂತ ಹೌದಾ ಸರ್?
ನನ್ನ ಮಗಳು ಇದ್ದಿದ್ದು, ನನ್ನ ಮಗಳು ಅಲ್ಲಿದ್ದರೆ ಒಂದು 5 11, 12 ವರ್ಷ ಮೇಲೆ ಇದ್ರೇನಪ್ಪ.
ಎಷ್ಟು ವರ್ಷ ಇದ್ರಿ ಸರ್ ನೀವು? ನೀವು ಖಾಲಿ ಮಾಡಿದ್ದೆ ಯಾವಾಗ ಸರ್ ಮನೆ?
ಆಯಿತು ಸರ್, ಆಗಲೇ 2 ವರ್ಷ ಮೇಲೆ ಆಯ್ತು ಬಂದು. ಅದಾದಮೇಲೆ ಒಬ್ಬರು ತಮಿಳ್ನವ್ರು ಬಂದು ಸೇರ್ಕೊಂಡ್ರು. ಅವರು ಖಾಲಿ ಮಾಡ್ಕೊಂಡು ಹೋಗೋಕ್ಕಾದ್ಮೇಲೆ ಇವ್ರು ಬಂದಿರೋದು. ಇವ್ರು ಬಂದೇನೋ ಒಂದು 2-3 ತಿಂಗಳಾಗಿದೆ ಅಂತ ಹೇಳ್ತಾರೆ. ಇವ್ರನ್ನ ಸರಿಯಾಗಿ ನಾವು ನೋಡಿಲ್ಲ.
ಈಗ ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯ್ತು ಸರ್ ಇದು?
ಈಗ ಸರ್ ಜಸ್ಟ್ ಒಂದು ಅವರ್ ಮುಂಚೆ ಗೊತ್ತಾಗಿದೆ, 1 ಅವರ್ ಮುಂಚೆ ಅಷ್ಟೇ ಗೊತ್ತಾಗಿದೆ ಅಷ್ಟೇ. ಅವ್ರಿಗೊಬ್ಬರು ಇನ್ಚಾರ್ಜ್ ಇದ್ದರು, ಅವ್ರು ಮಾತ್ರ ದುಡ್ಡು ಇಸ್ಕೊಳ್ಳೋರು, ಅವರೇ ಬಾಡಿಗೆ ಗಿಡಿಗೆ ಇಸ್ಕೊಳ್ಳೋರು. ಓನರ್ ಇಲ್ಲಿ ಬರ್ತಾ ಇರಲಿಲ್ಲ. ಆ ಓನರ್ ಯಾರು ಅಂತಲೇ ಗೊತ್ತಿಲ್ಲ ಇಲ್ಲಿ. ಅವ್ರು ಯಾರೋ ಕುಮಾರ ಪಾರ್ಕಲ್ಲಿ ಇದ್ದಾರೆ ಅಂತ ಅವ್ರು ಹೇಳೋರು ಅಷ್ಟೇ. ಕುಮಾರ ಪಾರ್ಕಲ್ಲಿ ಎಲ್ಲಿ ಏನು ಏನು ಗೊತ್ತಿಲ್ಲ. ಮೇಂಟೆನೆನ್ಸ್ ಮಾಡೋರು ಮಾತ್ರ ಅವರೇ ಈಸ್ಕೊಳ್ಳೋರು.
ಕೊಲೆಯಾದ ಯುವತಿಯ ಕುಟುಂಬಸ್ಥರು ಮನೆ ಹತ್ರ ಬಂದಿದ್ದಾರೆ. ಸಂಬಂಧಿಕರನ್ನ ಕರೆಸಿದ್ದಾರೆ ಪೊಲೀಸರು. ಮನೆ ಬಳಿ ಬಂದಿದ್ದಾರೆ ಕೊಲೆಯಾದ ಯುವತಿಯ ತಾಯಿ, ಅಕ್ಕ. ಮನೆ ಬೀಗ ಒಡೆದು ಒಳಗ್ ಹೋದಾಗ ಕೊಲೆಯಾಗಿರೋದು ಪತ್ತೆಯಾಗಿದೆ. ಕಳೆದ 2 ದಿನಗಳಿಂದ ಮನೆಯಿಂದ ವಾಸನೆ, ಬಿಲ್ಡಿಂಗ್ನ ಅಕ್ಕಪಕ್ಕದವರಿಗೆ ವಾಸನೆ ಬರೋದಕ್ಕೆ ಶುರು ಆಗುತ್ತೆ. ಆಗ ಪೊಲೀಸರು ಸಂಬಂಧಿಕರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಮನೆ ಬೀಗ ತೆಗೆದ ಸಂದರ್ಭದಲ್ಲಿ ಶವದಿಂದ ಹುಳುಗಳು ವಾಪಸ್ ಹೊರಬರ್ತಾ ಇದ್ವು. ಶವದಿಂದ ಹುಳಗಳು ಹೊರ ಬರ್ತಾ ಇದ್ವು. ಅಂದ್ರೆ ಕೊಳತು ಹೋಗಿತ್ತು ಶವ. ಫ್ರಿಡ್ಜ್ ನಲ್ಲಿ ಯುವತಿಯ ಶವ ಕೊಳತು ಹೋಗಿತ್ತು. 10ರಿಂದ 15 ದಿನಗಳ ಹಿಂದೆ ಈ ಘಟನೆ ನಡೆದಿರೋದಾಗಿ ಅಂದಾಜಿಸ್ತಾ ಇದ್ದಾರೆ. ಸಂಬಂಧಿಕರಿಗೆ ವೆರಿಫೈ ಮಾಡ್ತಾ ಇದ್ದಾರೆ. ಫೋಟೋ ತೋರಿಸಿ ಇವರೇನಾ ಇವರೇನಾ ಅಂತ ವೆರಿಫೈ ಮಾಡ್ತಾ ಇರೋದನ್ನ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ತಾಯಿ ಮತ್ತು ಅಕ್ಕ ಆ ಮನೆಗೆ ಬಂದಿದ್ದಾರೆ. ವಿಷಯ ಗೊತ್ತಾದ ಮೇಲೆ ತಾಯಿ ಮತ್ತು ಅಕ್ಕ ಬಂದಿದ್ದಾರೆ. ಬಾಗಿಲು ಒಡೆದು ನೋಡಿದಾಗ ಕೊಳೆತ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ಯುವತಿಯ ಬರ್ಬರ ಕೊಲೆಯಾಗಿದೆ. ಗುರುತು ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಫೋಟೋ ಏನೋ ತೋರಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸಂಬಂಧಿಕರು ಆ ಫೋಟೋನ ಚೆಕ್ ಮಾಡ್ತಾ ಇರೋದನ್ನ ನೀವು ನೋಡಬಹುದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.